ದಯಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿಸು, ಮುನ್ನಡೆಸು, ಕೈ ಹಿಡಿದು ನಾಡು ಬದುಕಲು ಸಂಚರಿಸು. ಹೂವಲ್ಲಿ ಜೇನು ಮುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಏನೇ ಎಲ್ಲಾನು. ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಟ್ಯ ಅನ್ನೋದು ನಾದ ತರಂಗ ತಾನೆ, ನಾದ ಅನ್ನೋದು ಭಾವ ತರಂಗ ತಾನೆ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕೊಂಚಾರತಿ, ಪ್ರತಿಯೊಂದರಲ್ಲೂ ಅವನತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ ತಂತಾನೆ ನಡೆಯುತ್ತ ಸ್ವಾಮಿ, ಪಾಲಿಗೆ ಬಂದಂತ ಪಾತ್ರ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಅದೇ ರೀತಿ ನಮ್ಮ ಜೀವನದಲ್ಲಿ ಅವರ ಪರಿಣಾಮವೇನು, ಈ ಎಲ್ಲ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ, ಈ ವೇದಿಕೆಯನ್ನು ಹಂಚ್ಕೊಂಡಿದ್ದೀನಿ. ಮೊದಲಿಗೆ ಈ ವೇದಿಕೆ ಮೇಲೆ ಕುಂತಿದ್ದ, ಯಾಕಂದ್ರೆ ಇವರೇ ನಮಗ ಈಗ ನಾ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಂದ್ರೆ ಆ ಜ್ಞಾನವನ್ನು ನೀಡಿದವರ ಇವರು. ಈಗ ಅವ್ರ ಮುಂದೆ ನಿಂತು ನಾವು ಮಾತಾಡುವಾಗ ಸ್ವಲ್ಪ ಎದೆ ಏನಾಗುತ್ತೆ, ಡೌಟಕ್ಕೆ ಚಾಲು ಆಗ್ತದೆ. ಡೌಟ್ ಅಂದ್ರೆ ಗೊತ್ತಾಗಲ್ಲ, ಸ್ವಲ್ಪ ಹೊಡ್ಕೊಳಕ್ ಚಾಲು ಆಗ್ತದೆ ಜಾಸ್ತಿ. ಅಷ್ಟು ತಮ ನಿರೋಧಕ ಅಂಧಕಾರ ನಿರೋಧಿತ್ವ ಗುರುನಿಧಿ ಅಭಿಧೀಯತೆ ಅಂತ ಹೇಳ್ತಾರೆ. ಅಂದ್ರೆ ಈ ಗುರು ಅನ್ನುವಂಥ ಪದದಲ್ಲಿ ಎರಡು ಅಕ್ಷರಗಳು ಏನದಾವಲ್ಲ, ಗು ಅನ್ನೋದು ಅಂಧಕಾರವನ್ನ ಪ್ರತಿಬಿಂಬಿಸ್ತದಂತ. ಅಂದ್ರೆ ನಮ್ಮ ಜೀವನದ ಅಂಧಕಾರ, ರು ಅಂದ್ರೆ ಆ ಅಂಧಕಾರವನ್ನು ಹೋಗಲಾಡಿಸುವಂತ ಬೆಳಕು. ಅದರ ಅರ್ಥ ನಮ್ಮ ಜೀವನದಲ್ಲಿರುವಂಥ ಅಂಧಕಾರಗಳನ್ನ ಹೋಗಲಾಡಿಸುವಂತ ಒಬ್ಬ ಮಹಾನ್ ವ್ಯಕ್ತಿಯೇ ಅವನೇ ಗುರು. ಈ ಗುರು ಏನ್ ಮಾಡ್ತಾನಪ್ಪ ಅಂತಂದ್ರ ನಮ್ಮಲ್ಲಿರುವಂಥ ಎಲ್ಲ ಅಂಧಕಾರಗಳನ್ನು ಹೊರಗೆ ಹಾಕ್ತಾನ. ನಮ್ಮನ್ನ ಒಂದು ಸನ್ನಡತೆಯತ್ತ ನಮ್ಮನ್ನ ಏನ್ ಮಾಡ್ತಾನ, ಒಯ್ಯುವಂತ ಕೆಲಸವನ್ನ ಮಾಡ್ತಾನ.
ಆದ್ದರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ಅದಕ್ಕೆ ನಾವು ನಮ್ಮ ವೇದಗಳಲ್ಲಿ ಹೇಳ್ತಾರ, ಗುರು ಉಪದೇಶಂ ಆತ್ಮ ಪ್ರಕಾಶಂ ಅಂತ ಹೇಳ್ತಾರೆ. ಯಾವಾಗ ನಾವು ಗುರು ಉಪದೇಶವನ್ನು ಕೇಳ್ತೀವಲ್ಲ, ಆವಾಗ ನಮ್ಮ ಎಲ್ಲರ ಆತ್ಮ ಪ್ರಕಾಶಮಾನವಾಗ್ತದೆ, ಬೆಳಕಿನಡೆಗೆ ಸಾಗ್ತದ ಅಂತ ಹೇಳುವಂತ ಮಾತಿದೆ. ಅಂತ ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಬಹಳಷ್ಟು ಜನ ಸಹಕಾರಿ ನೀಡಿದ್ದಾರೆ. ಇದಕ್ಕೆ ಇಂಥ ಗುರುಗಳಿಗೆ ಏನಪ್ಪಾ ಅಂದ್ರೆ ಧನ್ಯವಾದಗಳು. ಏನಪ್ಪಾ ಅಂತಂದ್ರೆ ಈ ಶಾಲೆ ನಮ್ದೆಲ್ಲ ಏನಪ್ಪಾ ಅಂತಂದ್ರೆ ಈ ಶಾಲೆಯಲ್ಲಿ 10ನೇ ತರಗತಿ ಕಲಿಯೋದು 2005 ಮತ್ತು 6ನೇ ಬ್ಯಾಚ್ ಅಂತ ಹೇಳೋ ಜನ ಇದ್ವಿ ನಾವು. ಒಂದ್ಸಲ ಬಂದ್ಬಿಟ್ರೆ ಹೆಂಗಂದ್ರೆ ಒಂದು ಕುರಿ ಹಿಂಡು ಬಂದಂಗೆ ಆಗ್ಬಿಡ್ತೈತೆ ನಾವು. ನಮ್ದೇ ದೊಡ್ಡ ಬ್ಯಾಚ್. ಬೇರೆ ವಿಭಿನ್ನವಾದಂಥ ಅಭಿರುಚಿಗಳು, ವಿಭಿನ್ನವಾದ ಮುಖಗಳು, ವಿಭಿನ್ನವಾದಂಥ ತಿಳುವಳಿಕೆಗಳು, ಇವನ್ನೆಲ್ಲ ಇಟ್ಕೊಂಡು ನಾವು ಇಲ್ಲಿ ಬರ್ತಿದ್ವಿ. ಆದ್ರೆ ಈ ಕ್ಲಾಸ್ನಲ್ಲಿ ಕೂತಾಗ ಈ ಶಿಕ್ಷಕರು ನೀಡಿದಂಥ ಜ್ಞಾನ ಎಲ್ರಿಗೂ ಸಮಾನವಾಗಿ ಮುಟ್ಟಿ ನಾವು ಏನಪ್ಪಾ ಅಂತಂದ್ರೆ ಈಗ ಒಂದು ಬೇರೆ ಬೇರೆ ಏನು ಫೀಲ್ಡಲ್ಲಿ ನಮ್ಮದೇ ಆದ ಒಂದು ನಾವು ಸಾಧನೆಯನ್ನು ಮಾಡ್ತಾ ಇದ್ದೀವಿ. ಗುರು ವಂದನ ಕಾರ್ಯಕ್ರಮದ ಮಹತ್ವ ಏನು ಹಾಗಾದ್ರೆ ನಾವು ಯಾಕೆ ನಮ್ಮ ಗುರುಗಳಿಗೆ ನಾವು ಇಲ್ಲಿ ಏನು ಮಾಡಬೇಕು, ವಂದನೆಗಳನ್ನ ಸಲ್ಲಿಸಬೇಕಾಗ್ತದ, ಅದನ್ನ ನಾವು ತಿಳ್ಕೋಬೇಕು. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ವೇದಗಳಲ್ಲಿ ಹೇಳ್ತದ ಮಾತೃದೇವೋಭವ, ಪಿತೃದೇವೋಭವ, ಹಾಗೇನೆ ಆಚಾರ್ಯ ದೇವೋಭವ ಅಂತ ಮೂರು ಪದಗಳು ಬಹಳಷ್ಟು ಏನೋ ಪ್ರಸಿದ್ಧಿಯನ್ನು ಪಡೆದಾವ. ಯಾಕಪ್ಪ ಅಂತಂದ್ರ ಮಾತೃ ಅಂದ್ರೆ ನಮ್ಗೆ ಜನ್ಮ ಕೊಟ್ಟವಳ ಅವಳು. ನಾವು ಏನು ತಾಯಿ ಹೊಟ್ಟೆಲಿ ಅಂದ್ರೆ ಒಂದು ಪದ ಇದೆ ದ್ವಿಜ ಅಂತ ಹೇಳಿ, ದ್ವಿಜ ಅಂತ ಒಂದು ಪದ ಇದೆ. ಏನಂದ್ರೆ ದ್ವಿಜ ಅಂದ್ರೆ ಎರಡನೇ ಜನ್ಮ ಅಂತ ಅರ್ಥ. ದ್ವಿಜ ಅಂದ್ರೆ ಏನು ಈ ಎರಡನೇ ಜನ್ಮ ನೀವು ಅನ್ಕೋಬಹುದು ಅದು
ಅಂತ ಕಾರ್ಯಕ್ರಮ ಅನ್ಬೋದು ನಾವು. ಯಾಕಂತಂದ್ರೆ ಇದು ಪ್ರತಿ ಸಾರಿ ನಾವು ಬರ್ತೇವೆ ಅನ್ನಕ್ ಆಗುದಿಲ್ಲ. ಯಾಕಂತಂದ್ರ ಭದ್ರತೆ ನಮ್ಗ ಇರಂಗಿಲ್ಲ. ಈಗ ಒಂದ್ ಫೋನ್ ಬಂತ್ ನನಗ, ಕೆಲ್ಸದ ಮ್ಯಾಲ ಇದ್ನಿ, ಅದು ಫೋನ್ ಬರೋಣ ರಿಸೀವ್ ಮಾಡಾಕ ಮಾಡಾಕತ್ತಾರ ಅಂತ ಅಂದ್ಮೇಲೆ ಎಲ್ರು ಸೇರಿದ್ರೇನ, ಎಲ್ರು ಸಿಕ್ರೇನ, ಬರೀ ಕ್ವಶನ್, ಯಾವ ಅವ್ರು ಸಿಕ್ರೇನ, ಇವ್ರು ಸಿಕ್ರೇನ, ಎಲ್ಲಾರು ಸೇರಿದಾರ ಅನ್ನೋದು ಒಂದು ದೊಡ್ಡದಾಗಿರ್ಬೋದು. ಈ ಕಾರ್ಯಕ್ರಮ ಅನ್ನೋದನ್ನ ಒಂದು ದೊಡ್ಡ ಕಾರ್ಯಕ್ರಮ ಆಗಿರ್ಬೋದು. ಆಮೇಲೆ ನಾವು ಒಂದು ಸ್ವಂತ ನಿರ್ಧಾರವನ್ನು ತಗೋಬೇಕು ಅನ್ನೋದೊಂದು ಕಾರಣ ಅಂದ್ರೆ ನಮ್ಮ ಶಿಕ್ಷಕರು ನಮಗೆ ಕಲಿಸಿರ್ತಕ್ಕಂಥ ಶಿಕ್ಷಣನ ಅನ್ನೋದು. ಒಂದಿನ ನೈನ್ತಿಗೆ ನಾನು ಇಲ್ಲಿ ಬಂದು ಸೇರ್ಕೊಂಡು, ಯಾಕಂದ್ರೆ ಏಟ್ತ್ ನಮ್ಮ ಊರಾಗ ನಾನು ಮುಗಿಸಿದ್ನಿ, ನೈನ್ತ್ ಟೆಂತ್ ನಾನು ಇಲ್ಲಿ ಮುಗಿಸಿದ್ದೆ. ಬಂದಾಗ ಸ್ವಲ್ಪ ಕ್ವಶನ್ಸ್ ಮುಗ್ದಿತ್ತು, ಲೇಟ್ ಅಡ್ಮಿಷನ್ ಆಗಿದ್ನಿ ನಾನು. ಹಿಂದಿ ಬೇರೆದವ್ರನ್ನ ನೋಡಿ ಬರ್ತಿದ್ನಿ ಆಲ್ಮೋಸ್ಟ್, ಆದ್ರೆ ಅಕ್ಷರ ಸರಿ ಆಗಿರ್ಲಿಲ್ಲ. ಟೀಚರ್ ಏನ್ ಮಾಡ್ಬಿಟ್ರು, ಬಡ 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 ಎಲ್ಲ ಹರಿದು ಹಾಕ್ಬಿಟ್ರು. ಇಷ್ಟ ಅತ್ನಿ, ಇಷ್ಟ ಅತ್ನಿ. ಯಾಕಂತಂದ್ರ ನಮ್ದು ಭಾಳ ಬಡತನ ಸಂದರ್ಭ ಇತ್ತ. ಯಾಕಂದ್ರೆ ಒಂದ್ ಊರು ಬಿಟ್ಟ ಮತ್ತೊಂದ್ ಊರಿಗೆ ನಮ್ಮ ಅಪ್ಪಾರ ಊರಲ್ಲಿ ಬರೀ 10,000 ರೂಪಾಯಿಗೆ ಒಂದ್ ವರ್ಷ ದುಡಿತಿದ್ರು. ಅಂತಂದ್ರಾಗ ನಂಗೆ ಒಂದು ಬುಕ್ ತಗೊಳಕ್ ಸಹಿತ ನನಗೆ ಇದಿರ್ಲಿಲ್ಲ. ಅವಾಗ ಭಾಳ ಅಂದ್ರ ಭಾಳ ಅತ್ನಿ. ಟೀಚರ್ ಕರೆದ್ರ ಕೇಳಿದ್ರಿ ಯಾಕಂತ ಕೇಳಿದಾಗ ಹೇಳ್ಕೊಂಡಿದ್ವಿ. ಮಾರನೇ ದಿನ ಬರೀ 4 ಪೇಜ್ ಹರಿದಿದ್ದಕ್ಕ ನನಗೆ ನಾಲ್ಕು ಬುಕ್ಸ್ ತಂದು ಕೊಟ್ರು. ಅದ ಬುಕ್ ಯಾಕಂದ್ರೆ ಇಷ್ಟು ಧೈರ್ಯದಿಂದ, ಧೈರ್ಯ ಇಲ್ಲ, ಕೈ ಅಂತೂ ನಡಗಾಕತ್ತಾವ. ಇಷ್ಟು ಒಂದು ನಿಂತು ಮಾತಾಡಕತ್ತೀನಿ ಕಾರಣ ಅಂದ್ರೆ ಟೀಚರ್ನ ಅಂತ ಹೇಳ್ಬೋದು. ನಮ್ದು ಬಸ್ ಕರೆಕ್ಟ್ 5 ಗಂಟೆಗೆ ಬಿಡ್ತಿತ್ತು. ಇಲ್ಲಿಂದ ಓಡ್ ಹೋಗ್ಬೇಕು, ಓಡ್ ಹೋಗಿ ಹತ್ಬೇಕು. ಒಂದಿನ ಬಸ್ ಮಿಸ್ ಮಾಡ್ಕೊಂಡು ಆವಾಗ ಸರ್ ಲಮಾಣಿ ಸರ್ ಆಗ ನಮ್ಮ ಹಿರೇಮಠ ಟೀಚರ್ ಕುಂಡ್ರಿಸ್ಕೊಂಡು ಹೇಳಿದ್ರು, ಹುಡುಗ್ಯಾರ ಅಂತಂದ್ರ ಅಂಜುದಲ್ಲವ, ಈ ಸಮಾಜದಾಗ ನಾವಾಗೆ ನಾವು ನಿಂತ ದಾಟ್ಬೇಕಂತಂದ್ರ ಬಸ್ ಇರ್ಲಿ ಬಿಡ್ಲಿ, ನಾ ಹೋಗಿ ಊರ್ ಮುಟ್ತೇನೆ ಅನ್ನುವಂಥದ್ದು ನಿನ್ ಛಲ ನೀನ್ ಅಂತ ಇರ್ಬೇಕ. ಒಂದ್ ಗುರಿ ಇಟ್ಕೊಂಡು ಹೋಗು, ಬಸ್ ಯಾವತ್ತೂ ಮಿಸ್ ಆಗುದಿಲ್ಲ ಅಂತಂದ್ರ ಅದ ಗುರಿ ಇಟ್ಕೊಂಡನ ಬನ್ನಿ, ಇವತ್ತೊಂದು ಹುದ್ದೆ ಅದೇನಿ. ಯಾಕಂತಂದ್ರ ಗುರಿ ಮುಂದ ಗುರು ಹಿಂದ ಇರ್ಬೇಕು. ಗುರುಗಳಿಗೂ ಹಿಂದ ಅದಾರ, ಗುರಿಗಳು ಮುಂದ ಅದಾವ. ಯಾಕಂತಂದ್ರ ನಮ್ ಹಿಂದ ಅವ್ರು ಬೆಂಬಲವಾಗಿ ನಿಂತಾರಂತಾನೆ ಇಲ್ಲಿ ಕಾರಣ. ಅವಾಗ ನಾವು ಬಹಳಷ್ಟು ಬಡಸ್ಕೋತಿದ್ವಿ, ಯಾಕಂದ್ರ ಭಾಳ ಹುಡುಗಾಡ್ತನ ಮಾಡ್ತಿದ್ವಿ, ಸೀರಿಯಸ್ನೆಸ್ ಅನ್ನೋದು ಇರ್ಲಿಲ್ಲ. ಕಲಿಬೇಕು, ನಾವು ಒಂದ್ ಮುಂದೆ ಬರ್ಬೇಕಂತೇಳಿ. ಬರೀ ನಮ್ ಬ್ಯಾಚ್ ಹೆಂಗಂದ್ರ ಅಣ್ಣಗಳು ಕಂಡ್ರ ನಮಗ್ ಆಗ್ತಿರ್ಲಿಲ್ಲ, ನಮಗ್ ಕಂಡ್ರ ಅವ್ರಿಗೆ ಆಗ್ತಿರ್ಲಿಲ್ಲ. ಇವಾಗ ಎಲ್ಲಾರು ಸೇರಿವಿ, ಎಲ್ಲ ಒಪ್ಪಿಗೆ ಕೊಡ್ತಾರಿಲ್ಲ ಗೊತ್ತಿಲ್ಲ. ಬ್ಯಾಚ್ ಏನ್ ಒಂದ್ ಆಟ ಆಡಕ್ಕೂ ಇಲ್ಲ. ನಾವು ಸ್ಟಾರ್ಟಿಂಗ್ ವಾಲಿಬಾಲ್ ಇಡ್ಬೇಕಂದ್ರೆ ಫಸ್ಟ್ ಅವ್ರು ಹಿಡಿಯೋದು. ಒಂದ್ ಬ್ಯಾಟ್ ಬಾಲ್ ನಾವು ಆಡೇವಿ, ಇಲ್ಲ ಅಂತಲ್ಲ, ಕ್ರಿಕೆಟ್ ಆಡೇವಿ, ವಾಲಿಬಾಲ್ ಆಡೇವಿ, ಸರ್ ಜೋಡಿ ಕೇರಂ ಅಂತೂ ಜಿದ್ದ ಜಿದ್ದಿ ಕಟ್ಟಿ ಆಡೇವಿ, ಆಲ್ಮೋಸ್ಟ್ ಎಲ್ಲವನ್ನೂ ಮಾಡಿದೇವಿ. ಯಾಕಂದ್ರೆ ಇದೊಂದು ಸಂದರ್ಭ ನೋಡ್ರೆ ಒಂಥರ ಖುಷಿನೂ ಆಗ್ತೈತಿ, ಕಣ್ಣಾಗ ನೀರುನು ಬರ್ತಾವ. ಯಾಕಂದ್ರೆ ಪದೇ ಪದೇ ಊರಿಗೆ ಹೋಗ್ಬೋದು, ಸಂಬಂಧಿಕರು ಒಂದು ಮದ್ವಿ ಮುಂಜಿದೊಳಗೆ ಸಂಬಂಧಿಕರು ಸಿಗ್ತಾರ, ಸ್ನೇಹಿತರು ಎಲ್ಲೂ ಸಿಗಾಕ್ ಸಾಧ್ಯ ಇಲ್ಲ. ನಾನು ಶಿಕ್ಷಣವನ್ನು ಇಲ್ಲೇ ಮುಗಿಸಿದ್ನಿ, B.Ed ಮತ್ತೆ ವಾಪಸ್ ಇಲ್ಲೇ 2 ವರ್ಷ ಕಲ್ತಾಗ ಸರ್ಗೆಲ್ಲ ಭೇಟಿಯಾಗೀನಿ, ಬಂದಿದ್ನಿ. ಆಮೇಲೆ ಟ್ರೈನಿಂಗ್ ದೊಡ್ಡವಾದ ಸರ್ ನಮ್ಮ ಊರಾಗಿದ್ರು, ಅವ್ರ ಕ್ಲಾಸಿಗೆ ನಾನು ಹೋದ್ನಿ. ಅಲ್ಲಿ ನಾ ಸರ್ ನಾನು ಹುಡುಗರು ಕಲ್ಸೋದ್ರ ಜೊತೆಗೆ ಸರ್ ಜೊತೆ ಮತ್ತೆ ಶಿಕ್ಷಣವನ್ನು ತಗೊಂಡೆ. ಅದು ನಾನು ಅದೃಷ್ಟ ಅಂತಾನೆ ಹೇಳ್ಬೋದು. ಆದ್ರೆ ಪದೇ ಪದೇ ಯಾರಿಗೂ ಮಿಸ್, ಈ ರೋಡ್ನಾಗ ಕ್ರಾಸ್ ಮಾಡ್ತಿರ್ತೀವಿ, ನಮ್ಮ ಸಾಲಿ ಇಲ್ಲೇ ಐತಿ ನೋಡ, ನಮ್ಮ ಯಜಮಾನ್ರಿಗೆ ಹೇಳ್ತೀನಿ ನಾನು, ನಾನು ಇಲ್ಲೇ ಕಲ್ತೀನಿ, ಇಲ್ಲೇ ಕಲ್ತೀನಿ ಅಂತಿ, ಸಾಲಿ ಎಲ್ಲಿ ಐತಿ? ಯಾಕಂದ್ರೆ ಕಾಣಂಗಿಲ್ಲ, ಅದ ಕರ್ಕೊಂಡು ಹೋದ್ರೆ ಕಾಣಿಸೋದು, ಕಾಣಂಗಿಲ್ಲ. ನನ್ನ ಮಕ್ಕಳು ಸಹಿತ ಒಂದ್ ಸ್ವಲ್ಪ ಹಠ ಮಾಡಿ ಬಂದಾರ, ಸ್ಕೂಲ್ ಇತ್ತು ಆದ್ರೂ ಬಂದಾರ, ನೋಡು ಹೆಂಗ್ ಮಾಡ್ತೀರಿ ಅಂತ. ಅವರು ಸ್ವಲ್ಪ ಇನ್ಸ್ಪಿರೇಷನ್, ಮುಂದೆ ನಾವು ಮಾಡ್ಬೇಕು, ನಾವು ಒಂದು ಕಾರ್ಯಕ್ರಮ ಇಂಥದ್ದು ಮಾಡ್ಬೇಕನ್ನುವಂಥದ್ದನ್ನ ಹೇಳೋದಂತ. ಮತ್ತೆ ನಮ್ಮ ಸಹೋದರಿ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹುಡುಗಿಯರು ಯಾರು ಕಾಂಟ್ಯಾಕ್ಟ್ನಾಗ ಎಲ್ಲೂ ಇರಲಿಲ್ಲ. ನಾವು ಆಲ್ಮೋಸ್ಟ್ ಎಲ್ಲಾರನ್ನೂ ಕಾಂಟ್ಯಾಕ್ಟ್ ಮಾಡಿದ್ವಿ, ಒಂದಷ್ಟು ಜನ ಬಂದ್ರು, ಒಂದಷ್ಟು ಜನ ಬರಲಿಲ್ಲ. ಬಟ್ ಅವ್ರು 15 ದಿವಸದಿಂದ ಯಾವತ್ತು 1ನೇ ತಾರೀಕು ಬರ್ತೈತಿ ಅಂತ ಕಾದು ಕುಂತಿದ್ವಿ. ಆಲ್ಮೋಸ್ಟ್ ಕಾದು ಕುಂತ ನೀ ಬಂದೇನ ನೀ ಬಂದೆ, ಆದ್ರೂ ಬಂದದ್ದೆಲ್ಲ ಎಲ್ಲ ಕಾರ್ಯಕ್ರಮ ಶುರು ಆದ್ಮೇಲೆ ಬಂದ್ವಿ. ಯಾಕಂದ್ರೆ ಮನ್ಯಾಗೆಲ್ಲ ಮುಗಿಸ್ ಬರ್ಬೇಕಲ್ಲ, ಅದೊಂದು ಇರ್ತೈತಿ. ಮತ್ತೆ ಬೇಯ್ತಾರ ಮನ್ಯಾಗ, ಯಾಕೆ ಬಿಟ್ಟು ಹೋದಿ ಅಂತ ಹೇಳಿ. ಅದಕ್ಕಾದ್ರೆ ಅಣ್ಣಗಳು ಏನ್ ಮಾಡಿದ್ರೆ ಎಲ್ಲ ನಿಂತು ಹೊತ್ತು ಮಾಡಿದ್ರೆ ಅವರಿಗೆ ಒಂದು ನಮಸ್ಕಾರನ ಹೇಳಕ್ ಇಷ್ಟಪಡ್ತೇನೆ ಎಲ್ಲ ನನ್ನ ಸಹೋದರ. ಆಮೇಲೆ ಒಂದು ಏನೋ ಒಂದು ಕಾರ್ಯಕ್ರಮ ಬಂತು ಏನೋ ಬಂತಂದ್ರ ದುಡ್ಡು ಕೊಡ್ಬೇಕು, ಒಂದು 10 ರೂಪಾಯಿ ಆಗ್ಲಿ 5 ರೂಪಾಯಿ ಆಗ್ಲಿ ಕೊಡಾಕ್ ಬೇಕಾಗಿತ್ತು ಅವಾಗ. ಆ ಟೈಮಲ್ಲಿ 10 ರೂಪಾಯಿ ಅಂದ್ರೆ ದೊಡ್ಡದು ಭಾಳ ನನಗೆ. ಅವಾಗ ಲಮಾಣಿ ಸರ್ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾರ. ಯಾಕಂದ್ರೆ ನಂದು ದುಡ್ಡನ್ನ ಅವ್ರು ಹಾಕ್ಯಾರ, ಅವ್ರಿಗೆ ಅಷ್ಟು ಕಷ್ಟ ಇತ್ತ, ಅವ್ರಿಗೇನ ಅಷ್ಟು ಕಷ್ಟ ಇದ್ರು ಸಹಿತ ನನಗೆ ಅವ್ರು ಸ್ಪಂದಿಸಿದಾರ. ಒಂದು ತಂದೆ ಸ್ಥಾನ ಅವಾಗ ನನಗೆ ತುಂಬಿದಾರ ಅಂತಂದ್ರ ಈ ಸ್ಥಾನದಾಗ ನಾನು ನಿಂತ ಏನೋ ಒಂದು ಅಷ್ಟು ದುಡ್ಡು ನಾನ್ ಕೈಯಾಗ ಹಿಡಿತೇನೆ ಅಂತಂದ್ರ ಅದಕ್ಕೆಲ್ಲ ನನ್ನ ಗುರು ಶಿಕ್ಷಕರ ಕಾರಣ ಅಂತ ಹೇಳ್ಬೋದು. ಆಮೇಲೆ ಇಷ್ಟು ಸಾಕ, ಭಾಳ ನಡಗಾಕತ್ತೀನಿ. ಇಲ್ಲಿ ಒಂದೆರಡು ಅನಿಸಿಕೆಗಳನ್ನ ಹೇಳಕ್ ಅವಕಾಶ ಮಾಡ್ಕೊಟ್ಟಿರ್ತಕ್ಕಂಥ.